ಸೊ ಆ ನಿಟ್ಟಿನಲ್ಲಿ ಇವತ್ತು ನಿಜವಾಗ್ಲೂ ಕೃಷಿ, ಇವತ್ತು ಕೃಷಿನಲ್ಲಿ ಲಾಭ ಇದೆ ಅಂದರೆ ಖಂಡಿತ ಇದೆ. ಯಾವಾಗಪ್ಪ ಲಾಭ ಇದೆ ಅಂತಂದರೆ ಅದನ್ನು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಮಾಡಿದಾಗ ಮಾತ್ರ, ಅದನ್ನು ಕೃಷಿಗೆ ಇವತ್ತು ಏನು ಬೇಕು ಬೇಡಗಳನ್ನ ಅರಿತು ಕೃಷಿ ಮಾಡಿದಾಗ ಮಾತ್ರ ಲಾಭದಾಯಕವಾಗುತ್ತೆ. ಕೃಷಿ ರಂಗದಲ್ಲಿ ತುಂಬ ಜನ ವಲಸೆ ಹೋಗೋರು ಜಾಸ್ತಿ ಆಗಿದ್ದಾರೆ. ನಮ್ಮ ಊರುಗಳಲ್ಲೇ ಆಧಾರ ಇಟ್ಕೊಂಡ್ರೆ ಒಂದು 100 ಮನೆ ಗ್ರಾಮ ಇದೆ ಅಂತಂದರೆ 100 ಮನೆಯಲ್ಲಿ ಕನಿಷ್ಠ ಅಂದರೂ ಇವತ್ತು ಒಂದು 60-70 ಜನ ಮೈಗ್ರೇಟ್ ಆಗಿರ್ತಾರೆ. ಒಂದು 4-5 ಎಕರೆ ಜಮೀನಿದೆ ಅಂತಂದರೆ ಆ ರೈತ ಒಂದು 15-20 ಹಸುಗಳನ್ನ ಸಾಕ್ಬೇಕು. ನಾನು ಉದ್ದಿಮೆ ಅಂತ ಏನು ಹೇಳೋದು, ಉದ್ದಿಮೆ ದೃಷ್ಟಿಕೋನದಲ್ಲಿ ಒಂದು 15-20 ಹಸು ಸಾಕಬೇಕಾಗತ್ತೆ. 15-20 ಹಸು ಸಾಕಬೇಕು ಅಂತಂದರೆ ಅದರದ್ದೇ ಆದ ನಾಲೆಜ್. ಹೌದು, ಫಸ್ಟ್ ಕ್ವಶನ್ ಈಗ ವೀಕ್ಷಕರಿಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ಮೊದಲನೇದು ಕ್ವಶನ್ ರೈಸ್ ಆಗುತ್ತೆ, ಇವ್ರೇನಪ್ಪ ಏನೋ ಹೇಳ್ತಾ ಇದ್ರೆ 20 ಹಸು ಹೆಂಗೆ ಸಾಧ್ಯ ಆಗುತ್ತೆ? ನಮಸ್ಕಾರ, ಮೊದಲಿಗೆ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಕನ್ನಡ ಮಾಧ್ಯಮನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಸ್ವಾಗತವನ್ನು ಬಯಸ್ತೇನೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಮೊದಲಿಗೆ ನನ್ನ ಕಿರು ಪರಿಚಯ. ನನ್ನ ಹೆಸರು ಸಿದ್ದು ಅಂತೇಳಿ, MS ಪಾಳ್ಯ ಗ್ರಾಮದವರು. ಮೂಲತಃ ಕೃಷಿ ಕುಟುಂಬದಿಂದ ಬಂದು ನಾನು ಒಬ್ಬ ಕೃಷಿ ಕುಟುಂಬ ಅಷ್ಟೇ ಅಲ್ಲ, ನಾನು ಒಬ್ಬ ಕೃಷಿಕನಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಇವತ್ತು ಕೃಷಿ ರಂಗ ಅನ್ನೋದು ಎಲ್ಲಿ ಬಂದು ನಿಂತಿದೆಯಪ್ಪ ಅಂತಂದರೆ, ಭಾರತೀಯ ಕೃಷಿ ಬಂದು ಇವತ್ತು 70% 75% ಭಾಗದಷ್ಟು ಭೂಪ್ರದೇಶವನ್ನು ಕೃಷಿ ಭೂಮಿನೇ ಒಳಗೊಂಡಿದೆ. ಆದರೂ ಸಹ ಆದರೆ ಇವತ್ತು ಕೃಷಿ ಮಾಡೋದಕ್ಕೆ ಎಷ್ಟು ಜನ ಮುಂದೆ ಬರ್ತಾ ಇದ್ದಾರೆ ಅಂತಂದರೆ ಅದು ಬೆರಳೆಣಿಕೆಯಷ್ಟು ಆಗಿದೆ. ಒಂದು ಗ್ರಾಮವನ್ನು ನಾವು ಕನ್ಸಿಡರ್ ಮಾಡಿದ್ರೆ ಇವತ್ತು 10% 20% ಅಷ್ಟೇ ಕೃಷಿಕರಿದ್ದಾರೆ. ಅವರು ಸಂಪೂರ್ಣ ಕೃಷಿನಲ್ಲೇ ತೊಡಗಿಸ್ಕೊಂಡಿದ್ದಾರೆ ಅಂದರೆ ಖಂಡಿತ ಇಲ್ಲ. ಯಾವುದೋ ಪಾರ್ಟ್ ಟೈಮ್ ರೈತರಾಗೋ ಅಥವಾ ಇನ್ಯಾವುದೋ ವೀಕೆಂಡ್ ರೈತರಾಗೋ ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕೃಷಿ ಒಂದು ಆಯ್ಕೆ ಆಗಬೇಕೇ ಹೊರತು ಇವತ್ತು ಅನಿವಾರ್ಯತೆ ಆಗಿದೆ. ಅಂದರೆ ಇವತ್ತು ಕೆಲವರು ನೋಡ್ಬೋದು, ಬೇರೆ ಬೇರೆ ವೃತ್ತಿರಂಗದಲ್ಲಿ ಕೆಲಸ ಮಾಡಿ ಎಲ್ಲಿಯೂ ಸಲ್ಲದವನು ಇಲ್ಲಿ ಸಲ್ಲಿಯ ಅನ್ನೋದು ಅಂತ ಮಟ್ಟಕ್ಕೆ ಬಂದು ನಿಂತಿದೆ. ಕಾರಣ ಹಲವಾರು ಇರ್ಬೋದು. ಅದಕ್ಕೆ ಕೃಷಿಕ ಸ್ವಂತ ತಾನೂ ಕೂಡ ಕಾರಣ ಆಗಿರ್ಬೋದು, ಅದ್ರ ಹಿಂದೆ ಇವತ್ತು ಸರ್ಕಾರಗಳಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಿರ್ಬೋದು, ಅವರು ಕೂಡ ಕಾರಣ ಇರ್ಬೋದು. ಆದರೆ ಬೇರೆಯವ್ರನ್ನೆಲ್ಲರನ್ನೂ ದೂರ್ತಾ ಕೂರೋದಕ್ಕಿಂತ ರೈತ ತನ್ನನ್ನು ತಾನು ಬದಲಾಯಿಸ್ಕೊಂಡಾಗ ಬೇರೆ ಸಮಾಜ ಬದಲಾಯಿಸ್ಬೋದು. ನಾವು ಅವರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಹೇಳ್ತಾ ಕೂತ್ಕೊಂಡು ನಮ್ಮನ್ನು ಯಾರೂ ಉದ್ಧಾರ ಮಾಡೋದಕ್ಕಾಗಲ್ಲ. ಫಸ್ಟು ರೈತ ಅರ್ಥಕೋಬೇಕು ನಾನು ಏನು ಮಾಡಬೇಕು ಅನ್ನೋದಕ್ಕೋಸ್ಕರ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಿಜವಾಗ್ಲೂ ಕೃಷಿ, ಇವತ್ತು ಕೃಷಿನಲ್ಲಿ ಲಾಭ ಇದೆ ಅಂದರೆ ಖಂಡಿತ ಇದೆ. ಯಾವಾಗಪ್ಪ ಲಾಭ ಇದೆ ಅಂತಂದರೆ ಅದನ್ನು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಮಾಡಿದಾಗ ಮಾತ್ರ, ಅದನ್ನು ಕೃಷಿಗೆ ಇವತ್ತು ಏನು ಬೇಕು ಬೇಡಗಳನ್ನ ಅರಿತು ಕೃಷಿ ಮಾಡಿದಾಗ ಮಾತ್ರ ಲಾಭದಾಯಕವಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಹೌದು, ಹಣಕಾಸು ತುಂಬ ಮುಖ್ಯ ಕೃಷಿನಲ್ಲಿ. ಇವತ್ತು ಯಾರಪ್ಪ ಅದರಲ್ಲೂ ಸ್ವಲ್ಪ ನಾವು ಈಗ ಏನು ನಾನು ಹೇಳೋದ್ನೋ, ಕೆಲವೇ ಕೆಲವು ಜನ ರೈತರು ಕೃಷಿ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಹಿನ್ನೆಲೆ ತೆಗೆದು ಇತಿಹಾಸ ತೆಗೆದು ನೋಡೋದು ಯಾರಪ್ಪ ಅಂದರೆ, ಯಾರೋ ಸ್ವಲ್ಪ ಬೇರೆ ಮೂಲಗಳಿಂದ ಆದಾಯ ಬಂದು ಬರ್ತಾ ಇದೆ, ಅದನ್ನು ಆಧಾರವಾಗಿ ಇಟ್ಕೊಂಡು ಇವತ್ತು ಕೃಷಿನ ಡೆವಲಪ್ ಮಾಡ್ತಿರೋರೇ ತುಂಬ ಹೆಚ್ಚು ಇದಾರೆ. ಇಲ್ಲ ಅಂತಲ್ಲ, ಮೂಲ ಕೃಷಿಕರು ಇರ್ಬೋದು. ಆದರೆ ಬಂಡವಾಳ ಅಂತಕ್ಕಂಥದ್ದು ಕೃಷಿಗೆ ಬೇರೆ ಬೇರೆ ವ್ಯವಸ್ಥೆಗಳು ಇವತ್ತೇನು ಕೈಗಾರಿಕೆಗಳನ್ನ, ಸಣ್ಣ ಪುಟ್ಟ ಕೈಗಾರಿಕೆಗಳನ್ನ ಮಾಡ್ತಾ ಇದ್ರು, ಅದೇ ಥರಕ್ಕೆ ಕೃಷಿಗೂ ಕೂಡ ಹೆಚ್ಚು ಬಂಡವಾಳ ಬೇಕು, ಇಲ್ಲ ಅಂತಲ್ಲ. ಇವತ್ತು ನಾವು ಎಷ್ಟು ಬಂಡವಾಳ ಹಾಕ್ತೀವೋ ಬಂಡವಾಳ ಹಾಕಿದಷ್ಟು ಸಹ ಕೃಷಿನಲ್ಲಿ ಆದಾಯ ತೆಗಿಬೋದು. ಆ ಬಂಡವಾಳ ರೈತರ ಹತ್ರ ಇದೆಯಾ ಅಂದರೆ ಖಂಡಿತ ಇಲ್ಲ. ಯಾರೋ ಕೆಲವರು ಈಗ ಸರ್ಕಾರಿ ಕೆಲಸ ಇರ್ಬೋದು, ಕೆಲವೊಂದು ಪ್ರೈವೇಟಲ್ಲಿ ಈಗ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರ್ಬೋದು, ಅಲ್ಲಿಂದ ತಂದ ದುಡ್ಡನ್ನು ಇಲ್ಲಿ ಡೆವಲಪ್ ಮಾಡಿ ಕೃಷಿನ ಮಾಡಬೇಕು ಅಂತ ಆಸಕ್ತಿ ತೋರಿಸ್ತಿದ್ದಾರೆ. ಮೂಲ ಕೃಷಿಕರು ಕೃಷಿಕರಾಗಿ ಯಾವುದೋ ಒಂದು ಕೆಲವೇ ಬೆಳೆಗಳಿಗೆ ಸೀಮಿತವಾಗಿ, ಕೆಲವೇ ಒಂದು ಕೃಷಿಗೆ ಸೀಮಿತವಾಗಿ ಅವರ ಆದಾಯನ ಸ್ಥಿಮಿತಗೊಳಿಸ್ಕೊಂಡು ಮಾಡ್ತಾ ಇದ್ದಾರೆ. ಹಂಗಾಗಿ ಏನು ಮಾಡ್ತಿದ್ದಾರೆ ಇವತ್ತು ಕೃಷಿ ರಂಗದಲ್ಲಿ ತುಂಬ ಜನ ವಲಸೆ ಹೋಗೋರು ಜಾಸ್ತಿ ಆಗಿದ್ದಾರೆ. ನಮ್ಮ ಊರುಗಳಲ್ಲೇ ಆಧಾರ ಇಟ್ಕೊಂಡ್ರೆ ಒಂದು 100 ಮನೆ ಗ್ರಾಮ ಇದೆ ಅಂತಂದ್ರೆ 100 ಮನೆಯಲ್ಲಿ ಕನಿಷ್ಠ ಅಂದ್ರೂ ಇವತ್ತು ಒಂದು 60-70 ಜನ ಮೈಗ್ರೇಟ್ ಆಗಿರ್ತಾರೆ. ಅದು ಯಾವ ಯಾವ ಬೇರೆ ಬೇರೆ ಖಾಸಗಿ ಸಣ್ಣ ಪುಟ್ಟ ಕೆಲಸಗಳನ್ನ ಆಸರೆಯಾಗಿ ಆಶ್ರಯಿಸ್ಕೊಂಡಾಗಿರ್ಬೋದು ಅಥವಾ ಕ್ಯಾಬ್ಗಳನ್ನಾಗಿರ್ಬೋದು. ಮೇಜರಾಗಿ ನೋಡ್ಬಿಟ್ರೆ ಇವತ್ತು ವಿದ್ಯಾಭ್ಯಾಸ ಸ್ವಲ್ಪ ಕಡಿಮೆ ಇದೆ ಅಂತಂದ್ರೂ ಸಹ ಅವ್ರಿಗೆ ಎಲ್ಲೂ ಕೆಲಸ ಸಿಗಲಿಲ್ಲ ಅಂತಂದರೆ ತಕ್ಷಣ ಏನು ಮಾಡ್ತಾರಪ್ಪ ಅಂತಂದರೆ ಅವರು ಯಾವುದೋ ಒಂದು ಎಲ್ಲಿ ಒಂದು ಕ್ಯಾಬ್ ಅಂತೂ ಓಡಿಸ್ಬೋದು, ಕ್ಯಾಬ್ ಓಡಿಸ್ಕೊಂಡು ನಮ್ಮ ಹಳ್ಳಿನಲ್ಲಿ ಜೀವನ ಮನೆಯನ್ನು ಜೀವನ ಸಾಗಿಸ್ಬೋದು ಅಂತೇಳಿ ಹೋಗ್ಬಿಡ್ತಾರೆ. ಸೊ ಅದು ಅವಶ್ಯಕತೆ ಇದೆಯಾ ಅಂತ ಅವ್ರದ್ದು ಕೂಡ ಕೃಷಿ ಭೂಮಿ ಇರುತ್ತೆ, ಆದರೆ ಅದನ್ನೆಲ್ಲ ಬಿಟ್ಬಿಟ್ಟು ಏನು ಮಾಡ್ತಾರೆ, ವಲಸೆ ಹೋಗಿ ಅಲ್ಲಿ ಅಪ್ಪ ಅಮ್ಮನ ಬಿಟ್ಟು ಗಂಡ ಹೆಂಡತಿ ಬಿಟ್ಟು ಆ ರೀತಿ ಕಲುಷಿತವಾದ ವಾತಾವರಣದಲ್ಲಿ ಅಲ್ಲಿ ಬೆಂಗಳೂರಂಥ ಮಹಾನಗರಗಳಲ್ಲಿ ಜೀವನ ಮಾಡ್ತಿರ್ತಾರೆ. ತಪ್ಪು ಅಂತ ಅಲ್ಲ, ಇಲ್ಲಿ ಆಗಲ್ಲ ಅಂತ ಅವರೇ ಡಿಸೈಡ್ ಮಾಡಿದ್ದಾರೆ. ಖಂಡಿತ ಅದಲ್ಲ. ಇಲ್ಲೂ ಕೂಡ ಕೃಷಿನಲ್ಲಿ ಬದುಕಿ ಅಲ್ಲಿಗಿಂತ ಹೆಚ್ಚಿನ ಜೀವನ ಗುಣಮಟ್ಟದ ಜೀವನವನ್ನು ಬದುಕಿ ಎಲ್ಲ ರೀತಿಯಲ್ಲಿ, ನಾನು ಬರೀ ಏನು ಆರೋಗ್ಯದ ಒಂದು ದೃಷ್ಟಿನಲ್ಲಿ ಹೇಳ್ತಾ ಇಲ್ಲ, ಆರ್ಥಿಕವಾಗಿಯೂ ಕೂಡ ಇಲ್ಲಿ ಸಬಲರಾಗ್ಬೋದು, ಸದೃಢರಾಗ್ಬೋದು. ಹಳ್ಳಿಗಳಲ್ಲೂ ಕೂಡ ಇವತ್ತು ಒಂದು ಒಳ್ಳೆ ಬದುಕನ್ನು ಕಟ್ಟಬಹುದು. ಹೇಗಪ್ಪ ಅಂತಂದರೆ ನಾವು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ನಾವು ಮಾಡಬೇಕಾಗತ್ತೆ. ಸೊ ಆ ವೈಜ್ಞಾನಿಕತೆಯಲ್ಲಿ ಕೃಷಿಗೆ ಒಂದು ಪ್ರಮುಖ ಭಾಗ ಯಾವುದಪ್ಪ ಅಂತಂದರೆ ಒಂದು ಹೈನುಗಾರಿಕೆ. ನಾವು ಹಿಂದೆಲ್ಲ ಇವತ್ತೇನು ನಾವು ಹೊಸದಾಗೇನೋ ಹೈನುಗಾರಿಕೆ ಅಳವಡಿಸ್ಕೋಬೇಕಾಗಿಲ್ಲ. ನಮ್ಮ ತಲೆ ತಲಾಂತರದ 100 ವರ್ಷದ ನಾವು ಏನು ಮಾಡ್ಬೇಕಪ್ಪ ಅಂದರೆ ನಾವು ಹಿಂದೆ ನಮ್ಮ ಹಿಂದಿನ ಪುಟಗಳನ್ನ ತೆಗೆದು ನೋಡಿದ್ರೆ ನಮ್ಮ ಪೂರ್ವಿಕರು ಅಂದರೆ 2-3ನೇ ತಲೆಮಾರು ಯಾವ ಥರ ಜೀವನ ಮಾಡ್ತಿರೋ ಆ ಜೀವನಕ್ಕೆ ನಾವು ಮತ್ತೆ ಹೋಗಬೇಕಾಗಿದೆ. ನಾವು ಯಾವುದನ್ನು ಇವತ್ತೇನು ಇವತ್ತು ನೋಡೋದಕ್ಕೆ ಹೊಸದಾಗಿ ಏನೋ ಮಾಡಿದ್ದಾರೆ, ನಂದೇ ತಗೊಂಡ್ರೆ ಇವತ್ತೇನು ಸಿದ್ದು ಏನೋ ಮಾಡ್ತಾ ಇದ್ದೇನೆ ಅಂತ ಅನ್ಬೋದು. ಇದೆಲ್ಲ ಹೊಸದೇನಲ್ಲ, ತುಂಬ ಹಳೇದಿತ್ತು. ಅದನ್ನು ಮತ್ತೆ ನಾವಿವತ್ತು ಅದನ್ನು ಒಂದು ವ್ಯವಸ್ಥಿತವಾಗಿ ಸ್ಟ್ರಕ್ಚರ್ಡ್ ಆಗಿ ಮಾಡ್ತಾ ಇದ್ದೀವಿ. ಹೇಗಪ್ಪ ಅಂದರೆ ವ್ಯವಸಾಯದಲ್ಲಿ ನಾವು ಯಾವುದೇ ರೀತಿ ಹೇಳಿದಾಗ ಒಂದು ಮೋನೋಕ್ರಾಪ್, ಒಂದು ಏಕ ಬೆಳೆ ಆಗಿರ್ಬೋದು, ಏಕ ಕೃಷಿ ಚಟುವಟಿಕೆ ಆಗಿರ್ಬೋದು, ಅದಕ್ಕೆ ಹೋಗಬಾರ್ದು. ಒಂದು ಕೃಷಿ, ಭಾರತೀಯ ಕೃಷಿ ಇವತ್ತು ಲಾಭದಾಯಕವಾಗಿ ಬರಬೇಕಪ್ಪ ಅಂತಂದರೆ ಪೂರಕವಾಗಿ ಒಂದನ್ನು ಆಧಾರವಾಗಿ ಇಟ್ಕೊಂಡು ಅದ್ರ ಪೂರಕವಾಗಿ ಎಲ್ಲ ಕೃಷಿ ಚಟುವಟಿಕೆಗಳನ್ನು ಅಳವಡಿಸ್ಕೊಂಡಾಗ ಮಾತ್ರ ರೈತ ಸದೃಢವಾಗಿ ಆರ್ಥಿಕವಾಗಿ ಸಬಲರಾಗ್ತಾನೆ. ಆ ಹಿನ್ನೆಲೆಯಲ್ಲಿ ಒಂದು ಹೈನುಗಾರಿಕೆ ಮೊದಲನೇದಾಗಿ ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಹೈನುಗಾರಿಕೆ. ಈ ಕಾನ್ಸೆಪ್ಟ್ ಎಲ್ಲಿಂದ ಬಂತಪ್ಪ ಅಂದರೆ ನನಗೂ ಕೂಡ ನಾನು ಸಹ ಮಾಮೂಲಿಯಾಗಿ ಎಲ್ಲರ ಥರನೇ ನಾನು ಥಿಂಕ್ ಮಾಡಿದೆ, ಏನು ಮಾಡ್ಬೇಕು ಏನು, ಆದರೆ ನನಗೆ ಬೇರೆ ಥರ ಹಂಬಲ ಇತ್ತು. ಏನು ಮಾಡ್ಬೋದು, ಅದು ಇವತ್ತು ಏನು ಮಾಡ್ಬೋದು, ಏನು ಮಾಡೋದು. ನಾನು ಕೂಡ ಇವತ್ತು ಏನು ಹಳ್ಳಿನಲ್ಲಿ ಎಲ್ಲ ಇವ್ರು ಏನು ಹೇಳ್ತಾರಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡಬೇಕು ಅಂತಂದರೆ ನಾನು ಹೇಳ್ದಲ್ಲ, ಬರೀ ನಾವು ಹೇಳೋದಲ್ಲ, ಭಾಷಣ ಮಾಡೋದಲ್ಲ, ನಾವು ಮಾಡಬೇಕು. ಮಾಡಿದಾಗ ನಮಗೆ ಅದು ಬೇರೆ ಅದು ಪ್ರೇರೇಪಣೆ ಆಗ್ಬೋದು ಅಥವಾ ಆಗೋದು ಬಿಡುತ್ತೆ ಸೆಕೆಂಡ್ರಿ. ನಾವಂತೂ ನಾವು ಉದ್ಧಾರ ಆಗ್ತೀವಿ, ನಾವು ಉದ್ಧಾರ ಆಗ ನಮ್ಮ ನೋಡಿ ಕಲಿಯೋಂಥವ್ರು ಕಲಿಬೋದು ಅನ್ನೋದಕ್ಕೋಸ್ಕರ ಈ ಜ್ಞಾನ ಎಲ್ಲಿಂದಪ್ಪ ಬಂತು ಅಂತಂದರೆ ನನಗೂ ಕೂಡ ನಮ್ಮ ಸಮೀಪದಲ್ಲೇ ಇಲ್ಲೇ ತಿಪಟೂರು ತಾಲೂಕಲ್ಲಿ ದಸರಿಘಟ್ಟ ಕೋಡಿಹಳ್ಳಿ ದಸರಿಘಟ್ಟ ಇದರಲ್ಲಿ ಒಂದು ಅಕ್ಷಯಕಲ್ಪ ಸಾವಯವ ಸಂಸ್ಥೆ ಅಂತೇಳಿ ಒಂದು ಮುಖ್ಯವಾಗಿ ಹೈನುಗಾರಿಕೋದ್ಯಮದಲ್ಲಿ ಹೊಸ ಒಂದು ಆವಿಷ್ಕಾರನ ಸೃಷ್ಟಿ ಮಾಡ್ಕೊಂಡು ರೈತರ ಮನೆ ಮನೆ ಬಾಗಿಲಿಗೆ ಬಂದು ಅವರು ಅವರ ಕೃಷಿನ ಯಾವ ಥರ ಮಾಡಬೇಕು, ಕೃಷಿನಲ್ಲಿ ಹೊಸ ದಿಕ್ಕನ್ನು ಯಾವ ಥರ ನಾವು ಬದಲಿಸ್ಬೋದು, ಯಾವ ಥರ ಮಾಡ್ಬೋದು ಅನ್ನೋದಕ್ಕೆ ಸಂಪೂರ್ಣವಾಗಿ ತರಬೇತಿಗಳನ್ನ ಕೊಡ್ತಾ ಕೊಡ್ತಾ ಒಂದು ರೈತನ ಮನೆ ಬಾಗಿಲಿಗೆ ಬಂದು ಎಜುಕೇಟ್ ಮಾಡಿ ಇವತ್ತು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಯಾವುದಪ್ಪ ಅಂದ್ರೆ ಅಕ್ಷಯಕಲ್ಪ. ಆ ಸಂಸ್ಥೆಯಲ್ಲಿ ಏನು ಜ್ಞಾನ ಸಿಗುತ್ತೋ ಆ ಜ್ಞಾನನ ಅಳವಡಿಸ್ಕೊಂಡು ನಾನು ಫಸ್ಟ್ ಶುರು ಮಾಡಿದ್ದೇನಪ್ಪ ಅಂದರೆ ಹೈನುಗಾರಿಕೆ. ಹೈನುಗಾರಿಕೆನ ಯಾಕೆ ಮೊದಲು ಆಯ್ಕೆ ಮಾಡ್ಕೊಂಡಪ್ಪ ಅಂದರೆ, ಕೃಷಿ ಮಾಡ್ಬೇಕಂತಂದರೆ ನಾನು ಮೊದಲು ನಿಮ್ಗೆ ತಿಳಿಸ್ದಂಗೆ ಬಂಡವಾಳ ಬೇಕು, ಒಂದು ಬಂಡವಾಳ ಬೇಕು, ಎರಡನೇದು ಗೊಬ್ಬರ ಬೇಕು. ಕೃಷಿ ಚಟುವಟಿಕೆಗಳು ಹೆಂಗಾಗಿದೆ ಅಂತಂದರೆ ಇವತ್ತೆಲ್ಲದಕ್ಕೂ ಪ್ರತಿಯೊಬ್ಬರ ಮೇಲೆ ಏನಾಗಿದೆ, ಹೊರಗಡೆಯವ್ರನ್ನ ಉದ್ಧಾರ ಮಾಡ್ತಾ ಇದ್ದಾರೆ. ಸೊ ಅಂದರೆ ಪೂರಕವಾಗಿ ಯಾರೋ ಗೊಬ್ಬರದ ಅಂಗಡಿ ಆಗಿರ್ಬೋದು, ಬೀಜದ ಅಂಗಡಿ ಆಗಿರ್ಬೋದು, ಔಷಧಿಗಳ ಅಂಗಡಿ ಆಗಿರ್ಬೋದು, ಇವನ ಹತ್ರ ಸಿಗ್ತಕ್ಕಂಥ ಏನು ರಾ ಮೆಟೀರಿಯಲ್ಸ್ ಅಂತ ಕರಿತೀವೋ ಆ ವಸ್ತುಗಳನ್ನ ಬಳಕೆ ಮಾಡ್ಕೊಂಡ್ರೆ ಹೊರಗಡೆಯಿಂದ ಪೂರ್ತಿ ಎಲ್ಲದನ್ನು ಕೊಂಡು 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 ರೈತನ ಆಧಾರವಾಗಿ ಇಟ್ಕೊಂಡು ಬೇರೆಯವ್ರು ಉದ್ಧಾರ ಆಗ್ತಾ ಇದ್ದಾರೆ, ರೈತ ಉದ್ಧಾರ ಆಗ್ತಾ ಇಲ್ಲ. ಅದಕ್ಕೆ ನಾವು ಫಸ್ಟು ಸ್ವಾವಲಂಬಿಗಳಾಗಬೇಕು. ಸೊ ಯಾಕೆ ನಮ್ಮ ಹತ್ರ ಇವತ್ತು ಯಾಕಂಗ ಅನಿವಾರ್ಯತೆ ಬಂದಿದೆ ಅಂದರೆ, ಈಗ ರೈತನ ಮನೆಯಲ್ಲಿ ಹಸುಗಳಿಲ್ಲ. ಹಸುಗಳಿಲ್ಲ ಅಂತ ಅಂದಾಗ ಏನಾಗುತ್ತೆ, ಗೊಬ್ಬರಕ್ಕೆ ಅವನು ಅನಿವಾರ್ಯತೆ, ಬೇರೆ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಒಂದು ನಮ್ಮ ಜವಾಬ್ದಾರಿ, ನಮ್ಮಂಥ ಯುವಕರದ್ದು ಏನಿದೆ ಅವತ್ತು ಸಾಮಾಜಿಕ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಈ ಮುಖಾಂತರ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಾವು ನಿಜವಾಗ್ಲೂ ನಮ್ಮ ಮುಂದಿನ ಪೀಳಿಗೆಗೆ ನಾವೇನಾದರೂ ಉಳಿಸ್ಬೇಕು ಅಂತಂದ್ರೆ, ಇವತ್ತು ಪ್ರಕೃತಿದತ್ತವಾಗಿ ಅಂತ ಬಂದಿರತಕ್ಕಂಥ ಮಣ್ಣು, ನೆಲ ಜಲ ಅಂತ ಏನು ಕರಿತೀವೋ ಅದನ್ನ ಮಣ್ಣು ಮಣ್ಣಾಗಿರೋದಕ್ಕೆ ಬಿಡಬೇಕು ನಾವು. ಇವತ್ತೇನಾಗಿದೆ, ಸಂಪೂರ್ಣ ವಿಷವಾಗಿದೆ ಪ್ರಪಂಚದಲ್ಲಿ. ಮೇ ಬಿ ನಾನು ಅಂದ್ಕೊಂಡಿರೋ ಪ್ರಕಾರಕ್ಕೆ ತನ್ನ ತಿನ್ನತಕ್ಕಂಥ ಆಹಾರನ ವಿಷ ಮಾಡ್ಕೊಂಡು ತಿಂತಿರ್ತಕ್ಕಂಥ ಏಕೈಕ ಪ್ರಾಣಿ ಅಂತಂದ್ರೆ ಮನುಷ್ಯ ಅಂತ ಹೇಳ್ಬೋದು. ಇವತ್ತು ಹಾಗಾಗಿದೆ ಪರಿಸ್ಥಿತಿ. ಪ್ರತಿಯೊಂದಕ್ಕೂ ತಿನ್ನ ಪ್ರತಿಯೊಂದು ಆಹಾರನ ಎಲ್ಲಿ ಏನು ಮಾಡಿದ್ಯಪ್ಪ ಅಂದ್ರೆ ವಿಷಮಯವಾಗಿ ಅದಕ್ಕೆ ಔಷಧಿಗಳಾಗಿರ್ಬೋದು, ರಾಸಾಯನಿಕಗಳಾಗಿರ್ಬೋದು, ಅದನ್ನೆಲ್ಲ ಸಿಂಪಡಣೆ ಮಾಡಿ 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 ಇವತ್ತು ಆ ಮಟ್ಟಕ್ಕೆ ಬಂದು ನಿಂತಿದೆ ಪೂರ್ತಿ. ಇವತ್ತು ಒಬ್ಬ ಮನುಷ್ಯನ ಮಾನವನ ಏನು ಜೀವಿತಾವಧಿ ಎಷ್ಟಪ್ಪ ಅಂದರೆ 100 ವರ್ಷದ ಮೇಲ್ಪಟ್ಟಿರ್ತಿತ್ತು ನಮ್ಮ, ಅಂದರೆ ಒಂದೆರಡು ಮೂರು ತಲೆಮಾರು ನೋಡಿದ್ರೆ. ಇವತ್ತು ಎಷ್ಟಾಗಿದೆಯಪ್ಪ ಅಂದ್ರೆ 50 ವರ್ಷ 60 ವರ್ಷ ಬದುಕಿದ್ದೇನೆ ಅಂತಂದರೆ ಇವತ್ತು ಪರವಾಗಿಲ್ಲ, ಅವನು 100 ವರ್ಷ ಆಯಾಸ ಒಂದು ಕಂಪ್ಲೀಟ್ ಮಾಡಿದ್ದಾನೆ ಅನ್ನೋ ಲೆವೆಲ್ ಬಂದಿದೆ. ಯಾಕಪ್ಪ ಅಂದ್ರೆ ಅದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂದರೆ ನಾವು ತಿಂತಕ್ಕಂಥ ಬಳಸ್ತಕ್ಕಂಥ ಆಹಾರದ ಪದ್ಧತಿ ಹಂಗಾಗಿದೆ. ಅದು ಎಲ್ಲಿಂದ ಆಯಿತು? ಅದಾಗ ಅದೇ ಆಗಲಿಲ್ಲ, ಮನುಷ್ಯನೇ ತನ್ನ ಅತಿಯಾದ ಆಸೆಗೋಸ್ಕರ ಅದನ್ನ ಮಾಡ್ಕೊಂಡಿದ್ದು. ಯಾವುದೋ ಒಂದು ಅಂದರೆ ಪ್ರಪಂಚ ಯುದ್ಧಗಳು ಸಂಭವಿಸಿದಾಗ ಆ ಭೂಪ್ರದೇಶಕ್ಕೆ ಅನಿವಾರ್ಯತೆವಾಗಿದ್ದಂಥ ಗೊಬ್ಬರಗಳು, ರಾಸಾಯನಿಕಗಳಾಗಿರ್ಬೋದು, ಗೊಬ್ಬರಗಳಾಗಿರ್ಬೋದು, ಅದನ್ನ ಬಳಕೆನ ಇವತ್ತೇನಾಗಿದೆ, ಅತಿ ಆಸೆಗೆ ಅದನ್ನ ಎಲ್ಲ ಭೂಪ್ರದೇಶಕ್ಕೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಜಾಗಕ್ಕೂ ಕೂಡ ತಮ್ಮಂದು ಅದನ್ನ ಸಿಂಪಡಣೆ ಮಾಡ್ಕೊಂಡು ಇವತ್ತು ಭೂಮಿನ ಆ ಲೆವೆಲಿಗೆ ಕಲುಷಿತ ಮಾಡಿದ್ದಾನೆ. ಅದಕ್ಕೆ ಒಳ್ಳೆ ಉದಾಹರಣೆ ಅಂತಂದ್ರೆ, ನಾವೆಲ್ಲ ಚಿಕ್ಕವರಿದ್ದಾಗ, ನಮಗೆ ಇವತ್ತು 38-39 ವರ್ಷ ಅಂತಂದ್ರೆ, ನಾವು ಚಿಕ್ಕವರಿದ್ದಾಗ 1 ಎಕರೆ ರಾಗಿ ಬಿತ್ತನೆ ಮಾಡೋದಕ್ಕೆ ನಮಗೆ ಒಂದು 6ರಿಂದ 7 ಸೇರು ರಾಗಿ ಬಿತ್ತನೆ ಮಾಡ್ತಾ ಇದ್ವು. ಅಷ್ಟು ಕೂಡ ಸಂಪೂರ್ಣವಾಗಿ ಮೊಳಕೆ ಬರ್ತಾ ಇತ್ತು. ಇವತ್ತು ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂದರೆ, 1 ಎಕರೆಗೆ ನಾವು ಇವತ್ತು ಕೇವಲ 30-35 ವರ್ಷದ ಅಂತರದಲ್ಲಿ 40 ಸೇರು ರಾಗಿ ಬಿತ್ತನೆ ಮಾಡೋರು ಸಹ ಇವತ್ತು ತೆಳುವಾಗಿದೆ ಅಂತ ಹೇಳ್ತೀವಿ. ಕಾರಣ ಏನಪ್ಪ ಅಂದರೆ ಭೂಮಿ ಸಂಪೂರ್ಣವಾಗಿ ವಿಷಮಯವಾಗಿದೆ.
ರಾಸಾಯನಿಕಮಯವಾಗಿದೆ. ಭೂಮಿನಲ್ಲಿ ಮೊಳಕೆ ಹೊಡಿತಕ್ಕಂಥ ಶಕ್ತಿನೇ ಕಳ್ಕೊಂಡಿದೆ. ಯಾರಪ್ಪ ಮಾಡಿದ್ರು? ಮನುಷ್ಯನೇ. ಮನುಷ್ಯನ ನನ್ನ ಅತಿಯಾದ ಆಸೆಗೋಸ್ಕರ ಆ ಥರ ಆಗಿದೆ. ಅದನ್ನೆಲ್ಲ ತಪ್ಪಿಸ್ಬೇಕಪ್ಪ ಅಂದರೆ ಮತ್ತೇನು ಮಾಡಬೇಕಾಗಿಲ್ಲ, ನಾವು ಮತ್ತೆ ಹಳೆ ನಾನು ಏನು ಹೇಳಿದ್ನೋ ಇಂದಿನ ಕೃಷಿ ಪದ್ಧತಿಗಳಿಗೆ, ಇಂದಿನ ಕೃಷಿ ಚಟುವಟಿಕೆಗಳನ್ನ ಹೋಗಲೇಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ಹೈನುಗಾರಿಕೆನ ಶುರು ಮಾಡ್ಕೊಂಡ್ವಿ. ಹೈನುಗಾರಿಕೆನ ಶುರು ಮಾಡ್ಕೊಂಡು ನಮ್ಮ ಒಂದು 10 ಎಕರೆ ಜಮೀನು ಏನಿದೆಯೋ 10 ಎಕರೆ ಜಮೀನಿಗೆ ಸಂಪೂರ್ಣವಾಗಿ 1 kgನೂ ಸಹ ನಾವೆಲ್ಲೂ ಹೊರಗಡೆಯಿಂದ ಗೊಬ್ಬರ ಕೊಳ್ಳೋದ್ರನ್ನೇ ಸ್ವಾವಲಂಬಿಯಾಗಿ ತಿಂಗಳ ನಮಗೆ ನಾವು ಟ್ರ್ಯಾಕ್ಟರ್ ಲೋಡಲ್ಲಿ ಹೇಳ್ಬೇಕಂದ್ರೆ 5ರಿಂದ 6 ಟ್ರ್ಯಾಕ್ಟರ್ ಲೋಡಷ್ಟು ನಾವು ಗೊಬ್ಬರನ ಕಾಂಪೋಸ್ಟ್ನ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಅಷ್ಟೇ ಅಲ್ದಲೇ ಅದಕ್ಕೆ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತೀನಿ ಅದನ್ನ ಯಾವ ಥರ ನಾವು ಸಮರ್ಪಕವಾಗಿ ಅದು ವ್ಯಾಲ್ಯೂಡೇಷನ್ ಮಾಡ್ಕೊಂಡು ಯಾವ ಥರ ನಾವು ಗೊಬ್ಬರ ನಿರ್ವಹಣೆ ಮಾಡ್ತಾ ಇದೀವಿ ಅನ್ನೋದಕ್ಕೆ ಅದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೇಳ್ದಂಗೆ ಒಂದು ಭಾಗದಲ್ಲಿ ಗೊಬ್ಬರ, ಎರಡನೇ ಭಾಗದಲ್ಲಿ ನಮಗೆ ದುಡ್ಡು. ಕೃಷಿ ಮಾಡ್ಬೇಕಂದ್ರೆ ಪ್ರತಿ ದಿವಸ ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತಪ್ಪ ಅಂದರೆ ಪ್ರತಿ ದಿವಸ ರೈತನ ಕೈಲಿ ದುಡ್ಡಾಡಿದಾಗ ಮಾತ್ರ ಕೃಷಿ ಚಟುವಟಿಕೆಗಳನ್ನ ಮುಂದುವರ್ಸೋದಕ್ಕೆ ರೈತ ಮುಂದೆ ಬರ್ತಾನೆ. ಇವತ್ತೇನು ವಲಸೆ ಅಂತ ಹೇಳಿದ್ರೆ ಆ ವಲಸೆ ತಪ್ಪುತ್ತೆ. ನನ್ನ ಆ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಿ ಹೈನುಗಾರಿಕೆ ಆಯ್ಕೆ ಮಾಡ್ಕೊಂಡು ಶುರು ಮಾಡಿದ ಎಲ್ಲಿಂದಲಪ್ಪ ಅಂತಂದರೆ ನಾನು ಜಸ್ಟ್ 6 ಕರು ಸಾಕಾಣಿಕೆಗಳಿಂದ 6 ಜಸ್ಟ್ ವಿನಿಡ್ ಕಾಫ್ ಅಂತ ಕರಿತೀವಿ, 6 ಕರುಗಳಿಂದ ಶುರು ಮಾಡಿದ್ದು ನಾವು.
ಇನಿಷಿಯಲ್ ಸ್ಟೇಜ್ 6.
ನನ್ನ ಉದ್ದೇಶ ಇತ್ತು, ಗುರಿ ಇತ್ತು, ನಾನು ಒಂದು 20-25 ಮಾಡಬೇಕು ಅಂತ. ಆದರೆ ಆರಂಭದಲ್ಲಿ ಈಗ ಒಬ್ಬ ರೈತ ಅಂದಮೇಲೆ ಹಣಕಾಸಿನ ಪರಿಸ್ಥಿತಿ ಅಡಚಣೆಗಳು ಬಂದೇ ಬರುತ್ತೆ. ನನ್ನ ಒಂದು ಕಮಿಟ್ಮೆಂಟ್ನ ಇಟ್ಕೊಂಡು ಫಸ್ಟು ನಾನು ಕೈ ಕಟ್ಟಿ ಕೂರಲಿಲ್ಲ. ಒಂದು ಟ್ರೆಡಿಷನಲ್ ಚಿಕ್ಕದಾಗಿ ಒಂದು ಶೆಡ್ ಇತ್ತು. ಆ ಶೆಡ್ಡಲ್ಲೇ ಕೂಡ ಒಂದು ಚಿಕ್ಕದಾಗಿ ಒಂದು 70-80 ಅಡಿ ಇದರಲ್ಲಿ ಹಸುಗಳು ಮುಕ್ತವಾಗಿ ಓಡಾಡೋದಕ್ಕೆ ಅದನ್ನ ಹೇಳ್ತೀನಿ. ಹೈನುಗಾರಿಕೆನ ಮಾಡಬೇಕು ಅಂತ ಬಂದಾಗ ಈಗ ನಾವು ಒಂದು ಉದ್ದಿಮೆ ಅಂತ ಕರಿತೀವಿ, ಕೈಗಾರಿಕೋದ್ಯಮಗಳು ಅಂತ ಕರಿತೀವಿ. ಬೇರೆ ಎಲ್ಲ ರಂಗದಲ್ಲೂ ಕೂಡ ಏನು ಮಾಡ್ತಾರೆ, ಈಗ ಒಂದು ಯಾರೋ ಒಂದು ಸಿಟಿಗಳ, ನಗರಗಳಲ್ಲಿ, ಪಟ್ಟಣಗಳಲ್ಲಿ ಏನು ಮಾಡ್ತಾರೆ, ಅವರೆಲ್ಲ ಅವ್ರದ್ದೇ ಆದ ಒಂದು ಕೈಗಾರಿಕೆಗಳು, ಸಣ್ಣದಾಗಿ ಕಿರು ಕೈಗಾರಿಕೆಗಳು ಅಂತ ಶುರು ಮಾಡ್ತಾರೆ. ಆದರೆ ಕೃಷಿನಲ್ಲಿ ಯಾರು ಅದನ್ನು ಉದ್ದಿಮೆ ಥರ ಯೋಚನೆ ಮಾಡಲ್ಲ. ಯಾಕೆ ನಾವು ಉದ್ದಿಮೆ ಥರ ಯೋಚನೆ ಮಾಡಬಾರ್ದು? ಉದ್ದಿಮೆ ಥರ ಯೋಚನೆ ಮಾಡಬೇಕು ಅಂದರೆ ಅದರದೇ ಆದ ಒಂದು ಸೈಜ್ ಬೇಕಾಗತ್ತೆ. ಯಾವಾಗ ಒಂದು ಎರಡು ಹಸುಗಳನ್ನ ಸಾಕಾಣಿಕೆ ಮಾಡಿದಾಗ ನಾವು ಅದನ್ನು ಉದ್ದಿಮೆ ಅಂತ ಕರೆಸ್ಕೊಳ್ಳೋಕ್ಕಾಗಲ್ಲ. ಒಂದು ಎರಡು ಹಸುಗಳನ್ನ ಸಾಕಿದಾಗ ನಾವು ಅದರಲ್ಲೇ ನಮ್ಮ ಕುಟುಂಬನ ನಿರ್ವಹಣೆ ಮಾಡೋದಕ್ಕೂ ಆಗಲ್ಲ, ನಾವು ಕೃಷಿನಲ್ಲಿ ಅಭಿವೃದ್ಧಿ ಹೊಂದೋದಕ್ಕೂ ಆಗಲ್ಲ. ಅದಕ್ಕೆ ಅದರದೇ ಆದ ಒಂದು ಗಾತ್ರ ಅಂತ ಇರುತ್ತೆ. ಆ ಗಾತ್ರ ಎಷ್ಟಪ್ಪ ಅಂತಂದರೆ ಕನಿಷ್ಠ ಅಂದರೆ 10ರಿಂದ ಶುರು ಮಾಡಬೇಕಾಗತ್ತೆ. ಒಂದು 10ರಿಂದ 15, ಅದು ಡಿಪೆಂಡ್ ಆನ್ ಆ ರೈತನ ಭೂ ಪ್ರದೇಶ, ಅವನೇನು ಭೂ ಹಿಡುವಳಿ ಎಷ್ಟು ಹೊಂದಿರ್ತಾನೆ.
10 ಜಾಸ್ತಿ ಆಗಲ್ಲ ಇನಿಷಿಯಲ್ ಸ್ಟೇಜಲ್ಲಿ.
10 ಜಾಸ್ತಿ ಆಗುತ್ತೆ ಅಂತಂತಂದರೆ ಯಾವಾಗ ಜಾಸ್ತಿ ಆಗುತ್ತೆ ಅಂತಂದರೆ ನಾವು ಅದಕ್ಕೆ ಅದರದೇ ಆದ ತಿಳುವಳಿಕೆ ಇಲ್ಲದೆ ಇದ್ದಾಗ, ವೈಜ್ಞಾನಿಕ ಕ್ರಮಗಳು ಗೊತ್ತಿಲ್ಲದೆ ಇದ್ದಾಗ ಜಾಸ್ತಿ ಆಗುತ್ತೆ ಒಂದು. ಎರಡನೇದಾಗಿ ಏನಾಗುತ್ತೆ ಅಂದರೆ ಅವ್ನ ಭೂಪ್ರದೇಶ ನಾವು ಈ ಜಮೀನೇ ಇಲ್ಲದೆ ಇರತಕ್ಕಂಥ ರೈತಗೆ ಒಂದು 6 ಎಕರೆ, ಸಾರಿ, ಒಂದು 10 ಗುಂಟೆ 20 ಗುಂಟೆ ಜಮೀನು ಇಟ್ಕೊಂಡು 1 ಎಕರೆ ಜಮೀನು ಇಟ್ಕೊಂಡಿರ್ತಾನೆ, ಅವನು 10 ಹಸು ಸಾಕೋದು ಖಂಡಿತ ಲಾಭದಾಯಕ ಆಗಲ್ಲ.
ಅವನ ಜಮೀನಿಗೆ ಆಧಾರವಾಗಿ ಒಂದು ಎಕರೆ ಜಮೀನಿದೆ ಅಂತಂದರೆ 5ರಿಂದ 6 ಹಸುಗಳನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡ್ಬೋದು ಒಬ್ಬ ರೈತ. ಸರಿಸುಮಾರು ನಮ್ಮ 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 ತುಮಕೂರು ಜಿಲ್ಲೆಯಾದ್ಯಂತ ಏನು ಯಾರಾದರೂ ಈಗ ಕಡಿಮೆ, ತೀರಾ ಕಡಿಮೆ ಭೂ ಹಿಡುವಳಿದಾರರು ಅಂತಂದ್ರೂ ಸಹ 1 ಎಕರೆ 2 ಎಕರೆ ಜಮೀನು ಇದ್ದೇ ಇದೆ. ಸೊ ಸರ್ವೇ ಸಾಮಾನ್ಯವಾಗಿ ಒಂದು 4-5 ಎಕರೆ ಜಮೀನಿದೆ ಅಂತಂದರೆ ಆ ರೈತ ಒಂದು 15-20 ಹಸುಗಳನ್ನ ಸಾಕ್ಬೇಕು. ನಾನು ಉದ್ದಿಮೆ ಅಂತ ಏನು ಹೇಳೋದು, ಉದ್ದಿಮೆ ದೃಷ್ಟಿಕೋನದಲ್ಲಿ ಒಂದು 15-20 ಹಸು ಸಾಕಬೇಕಾಗತ್ತೆ. 15-20 ಹಸು ಸಾಕಬೇಕು ಅಂತಂದರೆ ಅದರದೇ ಆದ ನಾಲೆಜ್. ಹೌದು, ಫಸ್ಟ್ ಕ್ವಶನ್ ಈಗ ವೀಕ್ಷಕರಿಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ಮೊದಲನೇದು ಕ್ವಶನ್ ರೈಸ್ ಆಗುತ್ತೆ, ಇವ್ರೇನಪ್ಪ ಏನೋ ಹೇಳ್ತಾ ಇದ್ರೆ 20 ಹಸು ಹೆಂಗೆ ಸಾಧ್ಯ ಆಗುತ್ತೆ? ಒಂದು ಹಸು 2 ಹಸು ನಿರ್ವಹಣೆ ಮಾಡೋದಕ್ಕೆ ಇಡೀ ದಿನ ಪೂರ್ತಿ ಕೆಲಸ, ಯಾರೋ ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಇಡೀ ದಿನ ಪೂರ್ತಿ ಕೆಲಸ ಮಾಡ್ತಾ ಇರ್ತಾನೆ.
ಕಷ್ಟ ಆಗುತ್ತೆ ಅಂತ.
ಸೊ ಅದಕ್ಕೆ ಅದರದೇ ಆದ ಒಂದು ಈಗ ಅಕ್ಷಯಕಲ್ಪದ ಮಾದರಿ ಏನಿದೆಯೋ ವ್ಯವಸ್ಥಿತ ಹೈನುಗಾರಿಕೆ ಮಾಡಬೇಕಾಗತ್ತೆ, ವೈಜ್ಞಾನಿಕ ಹೈನುಗಾರಿಕೆ ಮಾಡಬೇಕಾಗತ್ತೆ. ಅದರದೇ ಅದು ವಿಭಿನ್ನವಾಗಿ ಒಂದು ಒಂದು ಮಾದರಿನ ಅವರು ಬಿಟ್ಟಿದ್ದಾರೆ. ಅದಕ್ಕೆ ತರಬೇತಿಗಳು ಈಗ ಅಕ್ಷಯಕಲ್ಪ ಸಂಸ್ಥೆನ ಭೇಟಿ ಮಾಡಿದ್ರೆ ತರಬೇತಿಗಳು ಸಿಗುತ್ತೆ. ಅದಕ್ಕೆ ಒಂದು ಉದಾಹರಣೆ ಪ್ರತಿರೂಪ ಏನಪ್ಪಾ ಅಂದ್ರೆ, ನಾನು ಇವತ್ತು ಮಾಡ್ತಾ ಇರೋದು ಸಂಪೂರ್ಣವಾಗಿ ಅಕ್ಷಯಕಲ್ಪ ಮಾದರಿ ಏನಿದೆ ಅದನ್ನು ಅಳವಡಿಸ್ಕೊಂಡು ಸಾವಯವವಾಗಿ ವೈಜ್ಞಾನಿಕವಾಗಿ ಹೈನುಗಾರಿಕೆನ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಮುಖ್ಯವಾದ ಪಾಯಿಂಟ್ ಏನಪ್ಪಾ ಅಂತಂದ್ರೆ 10-15 ಹೆಂಗೆ ನಾವು ನಿಭಾಯಿಸ್ಬೋದಪ್ಪ ಅಂತಂದ್ರೆ ಒಂದು ಹಸುಗಳನ್ನ ಮುಕ್ತವಾಗಿ ಬಿಡಬೇಕಾಗತ್ತೆ ಫಸ್ಟ್ ಥಿಂಗು. ಅದಕ್ಕೆ ಬೇಕಾಗಿರೋ ಪೂರಕವಾಗಿ ಏನಪ್ಪಾ ಅಂದ್ರೆ ಒಂದು ಓಪನ್ ಶೆಡ್ ಡಿಸೈನ್ ಬಂದು ಯಾವ ಥರ ಇರಬೇಕಂದ್ರೆ, ಈಗ ಅದನ್ನ ಏನಿದೆಯೋ ಅದ್ರ ವಿಧಾನಗಳಾಗಿರ್ಬೋದು, ಆ ಶೆಡ್ ಡಿಸೈನ್ ಆಗಿರ್ಬೋದು, ಅದನ್ನ ತೋರಿಸ್ತೀನಿ. ಸೊ ಒಂದು ಇಲ್ಲೇ ನೀವು ನೋಡ್ಬೇಕಂತಂದ್ರೆ ಫಸ್ಟು ನಾವು ಡಿಸೈಡ್ ಮಾಡ್ಕೋಬೇಕು, 10 ಬೇಕೋ 15 ಬೇಕೋ 20 ಬೇಕೋ, ಅವ್ರ ಜಮೀನಿನ ಆಧಾರದ ಮೇಲೆ ಅವರ ಕುಟುಂಬದ ಎಷ್ಟು ಮ್ಯಾನ್ ಪವರ್ ಇರುತ್ತೋ ಅದರ ಆಧಾರದ ಮೇಲೆ ಡಿಸೈಡ್ ಮಾಡ್ಕೋಬೇಕು. ಡಿಸೈಡ್ ಮಾಡ್ಕೊಂಡು ಶೆಡ್ನ ಮಾಡ್ಬೇಕಾದ್ರೆ ಯಾವತ್ತೂ ಫಸ್ಟು ಒಂದು ಜಾಗನ ಸೆಲೆಕ್ಟ್ ಮಾಡ್ಕೊಂಡು ಎತ್ತರವಾದ ಪ್ರದೇಶನ ಸೆಲೆಕ್ಟ್ ಮಾಡ್ಕೊಂಡು ಜಮೀನು ಯಾವುದೋ ತಗ್ಗಿಗೆ ಹೋಗಿ ಮಾಡಬಾರ್ದು. ಇದು ಕೀ ಪಾಯಿಂಟ್ ಫಸ್ಟು ರೈತ ಒಂದು ಶೆಡ್ ಮಾಡ. ಆಮೇಲೆ ಎರಡನೇದು ಮನೆಗೆ ಹತ್ರವಾಗಿರಬೇಕು. ಇವತ್ತು ಇದನ್ನೆಲ್ಲ ಯಾರು ನಾವು ಈ ಥರ 15, 10, 20 ಹಸುಗಳನ್ನ ವ್ಯವಸ್ಥೆ ಮಾಡ್ತಿರ್ತಾರೋ, ಮನೆಯಲ್ಲೋ ಒಂದು ಕಡೆ ಊರಲ್ಲಿದ್ದು ಶೆಡ್ ಒಂದು ಕಡೆ ಇದ್ದು ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಥವಾ ಇದ್ರೂ ಸಹ ಅದನ್ನ ಅಲ್ಲೇ ಪಕ್ಕದಲ್ಲಿ ಯಾರಾದರೂ ಒಬ್ಬ ಕುಟುಂಬ ಸದಸ್ಯರು ಅಲ್ಲೇ ಶೆಡ್ಡಿನ ಜೊತೆಗೆ ಇದ್ಕೊಂಡು ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಸೊ ಹತ್ರ ಇರಬೇಕು ಒಂದು ಮನೆಗೆ. ಎರಡನೇದು ಶೆಡ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಆ ಪ್ಲೇಸ್ ಬಂದು ಸ್ವಲ್ಪ ಎತ್ತರವಾದ ಪ್ರದೇಶದಲ್ಲಿ ಆಗಬೇಕು, ನೀರು ನಿಲ್ಬಾರ್ದು ಮಳೆಗಳೇ ಬಂದಾಗ. ಎರಡನೇದು ಆ ಥರ ಎತ್ತರವಾದ ಪ್ರದೇಶನ ಆಯ್ಕೆ ಮಾಡ್ಕೊಂಡು, ಮತ್ತು ತೆರೆದ ಕೊಟ್ಟಿಗೆ. ಇವತ್ತು ತುಂಬ ಜನ ಹೈನುಗಾರರು ಏನು ಮಾಡ್ತಾರೆ, ಇವತ್ತು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ಬೋದು ಅಥವಾ ಬೇರೆ ಬೇರೆ ನಿಮ್ಮ ಅಕ್ಕಪಕ್ಕದಲ್ಲಿ ರೈತರು ನೋಡ್ತಿರ್ಬೋದು, ಇವತ್ತು ಹೆಂಗಾಗಿದೆ ಹೈನುಗಾರಿಕೆ ಅಂತಂದರೆ, ಹೌದು ಹೈನುಗಾರಿಕೆಗೆ ತುಂಬ ಜನ ಬರ್ತಾ ಇದ್ದಾರೆ. ಇವತ್ತು ಜನವರಿಯಿಂದ ಡಿಸೆಂಬರ್ ತನಕ ನಾನು ಒಂದು ಎಕ್ಸಾಂಪಲ್ ಉದಾಹರಣೆ ಕೊಡಬೇಕು ಅಂತಂದರೆ, ಇವತ್ತು 2024 ಜನವರಿನಲ್ಲಿ ಹೈನುಗಾರಿಕೆ ಮಾಡೋದಕ್ಕೆ ಶುರು ಮಾಡಿದ್ರೆ 2024 ಡಿಸೆಂಬರ್ ವರ್ಷ ನಾವು ಒಂದು ಸರ್ವೆ, ಸಾಧಾರಣವಾಗಿ ಸರ್ವೆ ಮಾಡಿದ್ದೆ ಆದರೆ ಒಂದು 1000 ಜನ ಡೈರಿ ರೈತರು ಅಥವಾ ಡೈರಿ ಮಾಡೋದಕ್ಕೆ ಮುಂದೆ ಬಂದು ಡೈರಿ ಶುರು ಮಾಡಿದ್ದಾರೆ ಅಂತಂದರೆ 2024 ಡಿಸೆಂಬರ್ ಕೊನೆಯಲ್ಲಿ 12 ತಿಂಗಳ ಅವಧಿನಲ್ಲಿ ಎಷ್ಟು ಜನ ಉಳ್ಕೊಂಡಿದ್ದಾರೆ ಇದರಲ್ಲಿ ಅಂತಂದರೆ, ನಾವು ಒಂದು 10% ಉಳ್ಕೊಂಡ್ರೆ ಅದು 100% ಅಷ್ಟು ಉಳ್ಕೊಂಡಷ್ಟು ನಮಗೆ ಇದು ಬಂದಂಗೆ, ರಿಸಲ್ಟ್ ಸಿಕ್ಕಂಗೆ. ಯಾಕಪ್ಪ ಅಂತಂದರೆ ಇನ್ನು 90 ಜನ ಏನಾಗ್ತಿದ್ದಾರೆ ಅಂತಂದರೆ ಹೈನುಗಾರಿಕೆ ಮಾಡೋದಕ್ಕೆ ಆಸಕ್ತಿ ಇದೆ, ಅವರಿಗೆ ಸೂಕ್ತವಾದ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಅವ್ರು ಈ ನಿರ್ವಹಣೆ ಮಾಡ್ತಕ್ಕಂಥ ವಿಧಾನಗಳು ಗೊತ್ತಿಲ್ಲ. ಹಂಗಾಗಿ ಇವತ್ತು ಡೈರಿನಲ್ಲಿ ಏನೋ ಒಂದು ಆದರ್ಶಗಳನ್ನ ಇಟ್ಕೊಂಡ್ ಬರ್ತಾರೆ, ಕ್ವಿಟ್ ಮಾಡ್ಬಿಟ್ಟು ಮತ್ತೆ ಎಗೈನ್ ಲಾಸ್ ಆಯ್ತಪ್ಪ ಅಂತ ಹೇಳಿ ಅವನು ಹೋಗೋದ್ ಜೊತೆಗೆ ಬೇರೆ ಇನ್ನು 10 ಜನ ರೈತರನ್ನ, ಏ ಮಾಡ್ಬೇಡಪ್ಪ, ಇದ್ರಲ್ಲಿ ಡೈರಿನಲ್ಲಿ ಲಾಭ ಇಲ್ಲ, ಮಾಡ್ಬೇಡ, ನನ್ನ ಮಾಡಿ ಮಾಡಿ ಕೈ ಸುಟ್ಕೊಂಬಂದಿದ್ದೀನಿ, ಈ ಥರದ ದಾರಿ ತಪ್ಪಿಸ್ತಕ್ಕಂಥ ನಿದರ್ಶನಗಳು ನಮ್ಮ ಸುತ್ತಮುತ್ತ ಬೇಕಾದಷ್ಟು ಆಗ್ತಾ ಇದ್ದಾವೆ. ಅದಕ್ಕೆ ದಯವಿಟ್ಟು ವೀಕ್ಷಕರಿಗೆ ಕೇಳೋದೇನಪ್ಪ ಅಂದರೆ, ವ್ಯವಸ್ಥಿತವಾಗಿ ಮಾಡಿ. ನೀವು ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ಈ ಡೈರಿ ಫೀಲ್ಡಲ್ಲಿ ಈ ರಂಗದಲ್ಲಿ ಯಾರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂಥವ್ರ ಹತ್ರ ತರಬೇತಿಗಳು ತಗೊಳ್ರಿ ಅಥವಾ ವಿಚಾರ ವಿನಿಮಯ ಮಾಡ್ಕೊಳ್ರಿ, ಮಾಡ್ಕೊಂಡು ಶುರು ಮಾಡಿ. ಆನಂತರ ನಿಮಗೇನಾಗುತ್ತೆ, ಲಾಭದಾಯಕವಾಗುತ್ತೆ. ಏನಾಗುತ್ತೆ, ಬಹುಮುಖ್ಯವಾಗಿ ರೈತ ಮಿತ್ರ ಏನು ಮಾಡ್ತಾರೆ, ಫಸ್ಟ್ ಅಟ್ಟಿಗೆ ಶೆಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಶೆಡ್ ಮೇಲೆ ಯಾವ ಥರ ಅಂತಾರೆ, ಈಗ ನನ್ನ ಈಗ ನಾವೇನು ನಿಂತಿದ್ದೀವೋ ಈ ಶೆಡ್ಡು ಕೆಪಾಸಿಟಿ ಬಂದು 70 ಬೈ 25. 70 ಬೈ 25 ಅಂತಂದರೆ ನಂದು ಈಗ ಪೂರ್ತಿ ನೀವು ನೋಡ್ತಿರ್ಬೋದು open shed concept.
ಏನಿದು open shed concept?
Open shed concept ಅಂದರೆ ಏನಾಗುತ್ತೆ, ಹಸುಗಳಿಗೆ ನಾವು ನನ್ನ ಮೊದಲನೇ ವೈಜ್ಞಾನಿಕ ವಿಧಾನ ಅಂತ ಏನು ಹೇಳೋದು, ಅಕ್ಷಯಕಲ್ಪ ಮಾದರಿ ಅಂತ ಏನು ಹೇಳೋದು, ಅದರಲ್ಲಿ ತೆರೆದ ಕೊಟ್ಟಿಗೆ ವಿಧಾನ ಅಂತ ಕರಿತೀವಿ. ಅದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ನಾವು ಒಬ್ಬ ಸಕ್ಸಸ್ಫುಲ್ ಯಶಸ್ವಿ ರೈತ ಹೈನುಗಾರ ಆಗಬೇಕು ಅಂತಂದರೆ ಹಸುಗಳನ್ನ ಮುಕ್ತವಾಗಿ ಬಿಡಬೇಕು. ಹಸುಗೆ ಬೇಕಾದಾಗ ಅದು ಮಾತಾಡ್ತಕ್ಕಂಥ ಪ್ರಾಣಿ ಅಲ್ಲ. ಈಗ ನೋಡ್ತಿರ್ಬೋದು ನೀವು ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ ಗಮನಿಸ್ಕೊಂಬನ್ನಿ, ಆ ಕಡೆಯಿಂದ ಗಮನಿಸ್ಕೊಂಬನ್ನಿ. ಕೆಲವು ಹಸುಗಳು ಮಲಗಿ ಮೆಲ್ಕಾಡ್ತಾ ಇದೆ, ಕೆಲವು ಹಸು ರೆಸ್ಟ್ ಮಾಡ್ತಾ ಇದೆ, ಕೆಲವು ಹಸು ಅಲ್ಲಿ ನೋಡ್ಬೋದು ನೀರು ಕುಡಿತಾ ಇದೆ, ಇಲ್ಲಿ ಬಂದು ಕೆಲವು ಹಸುಗಳು ನೀರು ಕುಡಿತಾ ಸಾರಿ ಮೇವು ತಿಂತಾ ಇದೆ. ಅಂದರೆ ಅದರ ಉದ್ದೇಶ ಏನಪ್ಪಾ ಅಂದರೆ, ಮಾನವ ಯಾವ ಥರ ಯೋಚನೆ ಮಾಡ್ತೀವೋ, ನಾವು ನಮಗೆ ಯಾವ ಥರ ಸ್ವತಂತ್ರವಾಗಿ ಇರೋದಕ್ಕೆ ಇಷ್ಟಪಡ್ತೀವೋ, ನಾವು ಯಾವ್ಯಾವ ಕಾಲಮಾನದಲ್ಲಿ ಯಾವ್ಯಾವ ಥರ ಇರೋದಕ್ಕೆ ಇಷ್ಟಪಡ್ತೀವೋ ಅದೇ ರೀತಿಯಲ್ಲಿ ಪ್ರತಿಯೊಂದು ಪ್ರಾಣಿನೂ ಕೂಡ ಆ ನಿದರ್ಶನದಲ್ಲಿ ಹಸು ಕೂಡ ಇವಾಗ ಏನು ಮಾಡಬೇಕು ಅಂದರೆ, ಅದು ಹಸುಗೆ ಯಾವ ಥರ ಬೇಕೋ, ನನಗೀಗ ಮೇವು ತಿನ್ನಬೇಕು ಅಂತ ಆಲೋಚನೆ ಬಂದರೆ ನಾನು ಮೇವು ತಿನ್ನಬೇಕು, ತಿನ್ನೋದಕ್ಕೆ ವ್ಯವಸ್ಥೆ ಇರಬೇಕು, ಅವಕಾಶ ಇರಬೇಕು. ಹಸು ರೆಸ್ಟ್ ಮಾಡೋದಕ್ಕೆ ಮನಸ್ಸಿದೆ ಅಂತಂದ್ರೆ ಅದಕ್ಕೆ ರೆಸ್ಟ್ ಮಾಡೋಕೆ ಬಿಡಬೇಕು. ನಾವು ಯಾವುದಕ್ಕೂ ಅದು ನಿರ್ಬಂಧಗಳನ್ನೇ ಇರಬಾರ್ದು. ಆ ಉದ್ದೇಶದಲ್ಲಿ ಒಂದು ತೆರೆದ ಕೊಟ್ಟಿಗೆನ ಮಾಡ್ಕೊಂಡು ಇದರಲ್ಲಿ ಒಂದು ಹಸುಗೆ ಯಾವ ಥರ ಬೇಕು ಸಂತಸದಲ್ಲಿ ಇರೋದಕ್ಕೆ ಹಸುಗೆ ಏನೆಲ್ಲ ಬೇಕೋ ಅದೆಲ್ಲ ಒಂದು ಕಡೆ ಮೀಟ್ ಆಯಿತು. ಎರಡನೇ ಭಾಗದಲ್ಲಿ ರೈತನಿಗೆ ಖರ್ಚು ಕಡಿಮೆ ಆಯಿತು ಸಂಪೂರ್ಣವಾಗಿ. ಸಂಪೂರ್ಣ ಖರ್ಚು ಯಾವ ಥರ ಕಡಿಮೆ ಆಗಿದೆ, ಇಷ್ಟಕ್ಕೆ 70 ಬೈ 25 ಅಂತ ಏನು ಹೇಳೋದ್ನೋ ನಾನು, ಈ 70 ಬೈ 25 ಈಗ ಇಷ್ಟನ್ನ ನಾವು ಕೊಟ್ಟಿಗೆ ಮಾಡಿ ಗೋಡೆ ಕಟ್ಟಿ ಮಾಡ್ತೀವಿ ಅಂತಂದರೆ ಕನಿಷ್ಠ ಅಂದ್ರೆ 8ರಿಂದ 10 ಲಕ್ಷ ರೂಪಾಯಿ ಮೇಲೆ ಖರ್ಚಾಗತ್ತೆ. ಇಷ್ಟು ದೊಡ್ಡದಾಗಿ ನಾವು ಫೌಂಡೇಶನ್ ಹಾಕಿ, ಫೌಂಡೇಶನ್ಗೆ ಹಾಕೋಕ್ಕೆ ನಮ್ಗೆ 3-4 ಲಕ್ಷ ರೈತ ಕಳೆದು ಬಿಡ್ತಾನೆ. ಅಂದರೆ 10 ಲಕ್ಷ ರೂಪಾಯಿ ಅಲ್ಲೇ ಇನ್ವೆಸ್ಟ್ ಮಾಡ್ದಂದ್ರೆ ಯಾವುದೋ ಸಣ್ಣ, ಈಗ ಕೆಲವ್ರ ಹತ್ರ ದುಡ್ಡಿರ್ಬೋದು, ಕೆಲವ್ರ ಹತ್ರ ಬ್ಯಾಂಕ್ ಮೊರೆ ಹೋಗ್ಬೋದು. ಬ್ಯಾಂಕ್ ಮೊರೆ ಹೋದಾಗ ಏನಾಗುತ್ತೆ, 8ರಿಂದ 10 ಲಕ್ಷ ಯಾವುದೋ ಒಂದು ಡಿಸ್ಬರ್ಸ್ಮೆಂಟ್ ಆಗಿದೆ ಅಂತಂದರೆ ಬಹುತೇಕ ಹಣನ ಬರೀ ಅವ್ನು ಶೆಡ್ ಮೇಲೆ ವಿನಿಯೋಗ ಮಾಡಿದ್ರೆ ಅದರಿಂದ ರಿಟರ್ನ್ ಬರಲ್ಲ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ಹಸು ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಾವು ಹೌದು, ಶೆಡ್ ಬೇಕು, ಇಲ್ಲ ಅಂತಲ್ಲ. ಅದಕ್ಕೆ ಎಷ್ಟು ಸಿಂಪಲ್ ಆಗಿ ಆಗುತ್ತೋ, ಎಷ್ಟು ಸರಳವಾಗಿ ಆಗುತ್ತೋ, ಎಷ್ಟು ಕಡಿಮೆ ಖರ್ಚಲ್ಲಿ ಆಗುತ್ತೋ ಆ ಥರ ವ್ಯವಸ್ಥಿತವಾಗಿ ಶೆಡ್ ಮಾಡ್ಕೊಂಡು ಮಿಕ್ಕಿದಿನ ಹಸುಗಳ ಮೇಲೆ ಅಥವಾ ಬೇರೆ ನಾವು ಸೈಲೇಜ್ ಆಗಿರ್ಬೋದು, ಅದು ಪೂರಕವಾಗಿ ಏನೇನು ಬೇಕೋ ಅದನ್ನೆಲ್ಲ ಅದ್ರ ಮೇಲೆ ವಿನಿಯೋಗ ಮಾಡಿದ್ರೆ ಅದರಿಂದ ಡೈರಿ ಲಾಭ ಆಗುತ್ತೆ. ತುಂಬ ಜನ ಅದರಿಂದ ಲಾಸ್ ಅಂತ ಹೇಳಿ ಆಚೆ ಹೋಗೋದು ತಪ್ಪುತ್ತೆ ಅಂತ ಹೇಳ್ತೀನಿ. ಆಮೇಲೆ ಅದ್ರ ಮುಂದುವರಿದ ಭಾಗವಾಗಿ ಏನಪ್ಪಾ ಅಂತಂದ್ರೆ ಅದನ್ನ ಮತ್ತೆ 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 ಡೈರಿನಲ್ಲಿ ನಾವ್ ಏನ್ ಮಾಡ್ಬೋದು ಅಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ, ಲಾಭ ಅನ್ನೋದನ್ನ ಈಗ 1000 ರೂಪಾಯಿನಲ್ಲಿ ನಿರೀಕ್ಷೆ ಮಾಡ್ತಾರೆ. ಡೈರಿನಲ್ಲಿ ಯಾವತ್ತು ಯಾವ ರೈತ 1 ರೂಪಾಯಿ ಉಳಿಸೋದನ್ನ ಕಲಿತಾನೋ ಆ 1 ರೂಪಾಯಿ ಅದು ಏನಾಗುತ್ತೆ, ತಿಂಗಳು ಕೊನೆ ಅಷ್ಟೊತ್ತಿಗೆ 1000 ರೂಪಾಯಿ ಆಗಿ ನಮಗೆ ಗೊತ್ತಾಗುತ್ತೆ. ಪ್ರತಿ ದಿವಸ ನಾವು ಒಂದು ಹಸುನಲ್ಲಿ 1 ರೂಪಾಯಿ ಉಳಿಸ್ತಾ ಹೋದ್ರೆ ನಮ್ಮ ಹತ್ರ 20 ಹಸು ಇದೆ, 20 ರೂಪಾಯಿ ಉಳೀತು, ಅದು 200 ರೂಪಾಯಿ ಆಗುತ್ತೆ, 2000 ರೂಪಾಯಿ ಆಗುತ್ತೆ, 20,000 ರೂಪಾಯಿ ಆಗುತ್ತೆ. ಈ ಥರ ಲೆಕ್ಕ ಇಕ್ಕಬೇಕು. ಲೆಕ್ಕ ಇಲ್ದಲೇ ಇವತ್ತು ಬಹುತೇಕ ರೈತರನ್ನ ಕೇಳಿದ್ರೆ ಎಲ್ಲ ಏನು ಮಾಡ್ತಾರಪ್ಪ ಅಂದರೆ, ಅವ್ರ ಲೆಕ್ಕಗಳು ಹೆಂಗಿರುತ್ತೆ ಅಂದರೆ, ಶೆಟ್ರ ಅಂಗಡಿನಲ್ಲಿ ಬೂಸ ತರ್ತಾರಲ್ಲ, ಆ ಬೂಸ ತರೋದಕ್ಕೆ ಎಷ್ಟು ಖರ್ಚಾಯಿತು, ಆಮೇಲೆ ಹಾಲಲ್ಲಿ ಎಷ್ಟು ಬಂತು, ಅದು ಕಳೆದ್ರೆ ಉಳಿದೆಲ್ಲ ಲಾಭ ಅಂತ ಹೇಳಿದ್ರೆ ಖಂಡಿತ ಅದೆಲ್ಲ ಲೆಕ್ಕ. ನಾವು ಪ್ರತಿಯೊಂದು ರೂಪಾಯಿ ನಾವು ನಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಕೆಲಸ ಮಾಡ್ಬೋದು, ಅಪ್ಪ ಮಗ ಕೆಲಸ ಮಾಡ್ಬೋದು, ಅಥವಾ ಯಾರಾದರೂ ಒಂದು ಕುಟುಂಬನ ನಾವು ಕೆಲಸಕ್ಕೆ ಅಂತ ಇಟ್ಕೊಂಡಿರ್ಬೋದು. ಯಾರೇ ಕೆಲಸ ನಮ್ಮ ಕೆಲಸಕ್ಕೆ ನಾವು ಬೆಲೆನ ಕಟ್ಕೊಂಡು ನಾವೇನು ಉಳಿಸ್ತೀವೋ ಅದು ನಿವ್ವಳ ಆದಾಯ ಅಂತೇಳಿ ನಾವು ಪರಿಗಣಿಸ್ಬೇಕು. ಆ ನಿಟ್ಟಲ್ಲಿ ನಾವು ನಾನು ಏನು ಹೇಳಿದ 1 ರೂಪಾಯಿ ಉಳಿಸ್ಬೇಕು ಅಂತ, ಆ ನಿಟ್ಟಿನಲ್ಲಿ ಡೈರಿನಲ್ಲಿ ಲಾಭ ಮಾಡಬೇಕು ಅಂತಂದರೆ ಬಹುಮುಖ್ಯವಾದಂಥ ಒಂದು ನಾವು ಅಳವಡಿಕೆ ಒಂದು ವಿಜ್ಞಾನ ಅಳವಡಿಸ್ಕೊಳ್ಳೋದು ಅಂದರೆ ಒಂದು ತೆರೆದ ಕೊಟ್ಟಿಗೆ ಹಸುಗಳನ್ನ ಮುಕ್ತವಾಗಿ ಬಿಡೋದು. ಎರಡನೇ ಹಂತವಾಗಿ ನಾವು ಪರಿಪೂರ್ಣ ಮೇವನ್ನ ಕೊಡಬೇಕಾಗತ್ತೆ. ಮೇವನ್ನ ಯಾವ ಥರ ಕೊಡಬೇಕಪ್ಪ ಅಂತಂದರೆ, ಒಂದು 24 ಗಂಟೆಗೆ ಆಧಾರವಾಗಿ ಎಷ್ಟು ಹಸುಗಳಿಗೆ ಎಷ್ಟು ಬೇಕೋ ಅದನ್ನು ಒಂದು ದಿನದಲ್ಲಿ ಯಾವ್ದಾದ್ರು ಒಂದು ಸಮಯ ಗೊತ್ತು ಮಾಡ್ಕೊಂಡು ನಾವು ಕೊಡಬೇಕಾಗತ್ತೆ. ನೀವು ಗಮನಿಸ್ಬೋದು, ಈ ಮೇವಲ್ಲಿ ಇದು ಸಂಪೂರ್ಣ ಮಿಶ್ರಿತ ಆಹಾರ ಅಂತ ಕರಿತೀವಿ ನಾವು. ಸಂಪೂರ್ಣ ಮಿಶ್ರಿತ ಆಹಾರದಲ್ಲಿ ಏನೆಲ್ಲಪ್ಪ ಇರುತ್ತಪ್ಪ ಅಂದರೆ, ನಾವು ನೀರನ್ನ ಒಂದು ಬಿಟ್ಟು ಹಸು ದೇಹಕ್ಕೆ ಏನೆಲ್ಲ ಪೂರಕವಾಗಿ ಬೇಕಾಗಿರುತ್ತೋ ಅದನ್ನೆಲ್ಲದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತೀವಿ. ಇದು TMR total mixed ration ಅಂತ ಕರಿತೀವಿ. ಅದರಲ್ಲಿ ನಾವು ಈಗ ನೀವು ನೋಡ್ತಿರ್ಬೋದು ಸೈಲೇಜ್ ಇದೆ, ಹಸಿರು ಮೇವಿದೆ, ಒಣಮೇವಿದೆ, ಮತ್ತು ಕೈ ತಿಂಡಿಗಳು ಅಂತ ಕರಿತೀವಿ. ಮೆಕ್ಕೆಜೋಳದ ನುಚ್ಚು, ಅದು ಸಾವಯವ ಸೋರ್ಸಿಂದ ಬಂದಿರತಕ್ಕಂಥದ್ದು. ಮೆಕ್ಕೆಜೋಳದ ನುಚ್ಚಿದೆ ಮತ್ತು ಸಾಸಿವೆ ಹಿಂಡಿ ಇದೆ. ಇದರಲ್ಲಿ ಕಿರು ಪೋಷಕಾಂಶಗಳಂತ ಪೋಷಕಾಂಶಗಳಲ್ಲಿ ಏನಿರುತ್ತೋ ನಾವು ಮಿನರಲ್ಸ್ ಅಂತ ಏನು ಕರಿತೀವೋ ಅದನ್ನು ಕೂಡ ಇದರಲ್ಲೇ ಉಪ್ಪಾಗಿರ್ಬೋದು, ಸೋಡಾ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಎಲ್ಲದನ್ನು ಆ್ಯಡ್ ಮಾಡಿ ಈ ಥರ ಕೊಟ್ಟಿದ್ದೀವಿ. ಈ ಥರ ಕೊಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ,